ನಮಸ್ಕಾರ ವೀಕ್ಷಕರೇ, TIMES OF SAGAR ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ. ಸಾಗರದ ಇಕ್ಕೇರಿ ರಸ್ತೆಯಲ್ಲಿರುವ ಜ್ಞಾನ ಸಾಗರ ಪಬ್ಲಿಕ್ ಶಾಲೆ ವತಿಯಿಂದ ರಸ್ತೆ ಸುರಕ್ಷತಾ ಜಾಗೃತಿ ಜಾಥಾ ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಸಾರಿಗೆ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ಗುರುವಾರ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ವೀರೇಶ್, ರಸ್ತೆ ಸುರಕ್ಷತೆಯಲ್ಲಿ ವಾಹನ ಚಾಲಕರಷ್ಟೇ ಜವಾಬ್ದಾರಿ ಸಾರ್ವಜನಿಕರಿಗೂ ಇದೆ.
ಯಾರೇ ಆಗ್ಲಿ ಜೀವದ ಬಗೆಗಿನ ಕಾಳಜಿಯೊಂದಿಗೆ ಕುಟುಂಬದವರ ಹಾಗೂ ಸಾರ್ವಜನಿಕರ ಬಗ್ಗೆಯೂ ಆಲೋಚಿಸಬೇಕು ಎಂದು ಹೇಳಿದರು. ಪೊಲೀಸ್ ಇನ್ಸ್ಪೆಕ್ಟರ್ ಪುಲ್ಲಯ್ಯ ಮಾತನಾಡಿ, ಜ್ಞಾನಸಾಗರ ಶಾಲೆಯ ಪ್ರಾಂಶುಪಾಲ ಪ್ರಶಾಂತ್ ಮಾತನಾಡಿ, ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದವರಲ್ಲಿ ಅತಿ ಹೆಚ್ಚು ಮಧ್ಯಮ ವಯಸ್ಸಿನವರು. ಸಂಚಾರಿ ನಿಯಮಗಳನ್ನು ಪಾಲಿಸಲು ಈಗಿನ ಯುವ ಜನತೆಯು ಬಹಳಷ್ಟು ಸಹಕಾರಿ ನೀಡಬೇಕು. ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸದಿದ್ರೆ ಅಪಘಾತಗಳು ಸಂಭವಿಸುತ್ತವೆ. ಇದು ನಿಮ್ಮ ಜೀವದೊಂದಿಗೆ ಕುಟುಂಬದ ನೆಮ್ಮದಿ ಹಾಳು ಮಾಡುತ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಶಾಲೆಯ ವತಿಯಿಂದ ರಸ್ತೆ ಸುರಕ್ಷತೆ ಕುರಿತು ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷೆ ಡಾಕ್ಟರ್ ರಾಜಾ ನಂದಿನಿ ಕಾಗೋಡು, ಸಾರಿಗೆ ಅಧಿಕಾರಿಗಳಾದ ವಾಸುದೇವ್ ಹುಚ್ಚಪ್ಪ, ಪಿಎಸ್ಐಗಳಾದ ನಾಗರಾಜ್, ಯಲ್ಲಪ್ಪ ಉಪಸ್ಥಿತರಿದ್ದರು.
ಈ ಮಕ್ಕಳಿಗೆ ನೀವುಗಳ ಜೊತೆ ನಿಂತ್ರೆ ಅದೇ ಒಂದು ದೊಡ್ಡ ಅರಿವು ಇರುತ್ತೆ. ಅರಿವನ್ನ ಆಗಾಗ ಮೂಡಿಸ್ತಾ ಇರ್ಬೇಕಾಗತ್ತೆ. ಮರ್ತು ಹೋಗ್ತಾರೆ ಮಕ್ಕಳು. ಅವರಿಗೆ ಅರಿವು ಬಂದ್ರೆ ನಾಳೆ ದಿವಸ ನಿಮ್ಮ ಕೆಲಸ ಸುಲಭ ಆಗುತ್ತೆ. ಯಾಕಂದ್ರೆ ಈ
ಸಾಗರ ನಗರದಲ್ಲಿ ಸಾರಿಗೆ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಮತ್ತು ಅರಣ್ಯ ಇಲಾಖೆ ವತಿಯಿಂದ ಈ ಒಂದು ರಸ್ತೆ ಸುರಕ್ಷತಾ ಜಾಗೃತ ಕಾರ್ಯಕ್ರಮವನ್ನು ಜ್ಞಾನಸುಧಾ ಸಾಗರ ಜ್ಞಾನಸಾಗರ ಪಬ್ಲಿಕ್ ಶಾಲೆಯ ಮುಖಾಂತರ ಸಾರ್ವಜನಿಕರಲ್ಲಿ ಈ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ಸ್ಕೂಲಿನ ಪ್ರಾಂಶುಪಾಲರಿಗೂ ಹಾಗೂ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ.
ರಸ್ತೆ ಸುರಕ್ಷತಾ ಮಾಸಾಚರಣೆ 2025ರ ಅಂಗವಾಗಿ ಸಾಗರ್ ನಗರದಲ್ಲಿ ಜ್ಞಾನಸಾಗರ ಶಾಲಾ ಮಕ್ಕಳ ವತಿಯಿಂದ ರಸ್ತೆ ಸುರಕ್ಷತೆ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಕ್ಕಂಥ ಕಾರ್ಯಕ್ರಮ ಮತ್ತು ಪ್ಲೇ ಕಾರ್ಡ್ಸ್ ಎಲ್ಲ ಇಟ್ಕೊಂಡು ಮಕ್ಕಳು ಜಾಥಾ ಮಾಡಿ ಸಾರ್ವಜನಿಕರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡಿದ್ದು ತುಂಬ ಯಶಸ್ವಿಯಾಗಿ ನಡೀತು. ಮುಕ್ತಾಯ ಆಯಿತು ಕಾರ್ಯಕ್ರಮ.
ಈ ಕಾರ್ಯಕ್ರಮದ ಮೂಲಕ ಮೊದಲನೇದಾಗಿ ನಮ್ಮ ಮಕ್ಕಳು ಮುಂದೆ ಬೆಳೆದಾಗ ಈ ರಸ್ತೆ ಸುರಕ್ಷತೆ ಬಗ್ಗೆ ಅವ್ರಿಗೆ ಜಾಗೃತಿ ಇರಬೇಕು, ಅವ್ರು ಪಾಲನೆ ಮಾಡಬೇಕು ಅನ್ನೋದನ್ನ ಮೊದಲನೇದು ನಮ್ಮ ಉದ್ದೇಶ. ಈ ಮಕ್ಕಳು ಬದಲಾದಾಗ ಮುಂದೆ ಸಮಾಜ ಬದಲಾಗುತ್ತೆ ಅನ್ನೋದು ನಮ್ಮ ಯೋಚನೆ.
ಇದಾಗಿತ್ತು ಇವತ್ತಿನ ಟೈಮ್ಸ್ ಆಫ್ ಸಾಗರ ನ್ಯೂಸ್.